ಜೆವಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮುಧೋಳ ನಗರಕ್ಕೆ ಆದಿ ಜಾಂಬವ ನಿಗಮದ ಅಧ್ಯಕ್ಷರಾದ ಶ್ರೀ ಜಿ ಎಸ್ ಮಂಜುನಾಥ್ ಸರ್ ಅವರು ಆಗಮಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಹಲವು ಸಂಘಟನೆಗಳ ಕಾರ್ಯಕರ್ತರು ಅವರನ್ನ ಸನ್ಮಾನಿಸುವ ಮೂಲಕ ಸ್ವಾಗತ ಕೋರಿದರು. ಆದಿಜಾಂಬವ ನಿಗಮದ ಸ್ಕೀಮ್ಗಳ ಬಗ್ಗೆ ಮಾತನಾಡಿ ಅದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಅಸಂಘಟಿತ ಕಾರ್ಮಿಕ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರು ಪರಮಾನಂದ್ ಕುಟ್ರಟ್ಟಿ ಮತ್ತು ಇನ್ನೂ ಮುಂತಾದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಜಿಲ್ಲಾ ವರದಿಗಾರ ರವಿ ದೊಡ್ಡವಾಡ. ನಿರಂತರ ಸುದ್ದಿಗಳಿಗಾಗಿ ನೋಡಿ J V news twenty four into seven. Like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಇಲ್ಲ, ನಮ್ಮದು ಅಸಂಘಟಿತ ಕಾರ್ಮಿಕ ವಿಭಾಗದ ರಾಷ್ಟ್ರೀಯ ಕನ್ವೀನಿಯರ್ ಆಗಿರ್ತಕ್ಕಂಥ ಡಾಕ್ಟರ್ ಮಮತಾರವರ ಪ್ರತ್ಯೇಕ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಇಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಎಲ್ಲ ನನ್ನನ್ನು ಸ್ವಾಗತ ಬಯಸಿರೋದ್ರಿಂದ ಇಲ್ಲಿ ಬಂದಿದ್ದೀನಿ. ಅಷ್ಟೇ ಕಾರ್ಯಕ್ರಮ, ಬೇರೆ ಏನೂ ಇಲ್ಲ. ಇದನ್ನು ಮುಗಿಸ್ಕೊಂಡು ನಾವು ಬೆಳಗಾವಿ ಕಾರ್ಯಕ್ರಮಕ್ಕೆ ಹೋಗ್ತೀವಿ. ಈಗ ನಮ್ಮಲ್ಲಿ ಒಂದು ಐದು ಸ್ಕೀಮ್ಸ್ ಇದ್ದಾವೆ ಆದಿಜಾಂಬ ಅಭಿವೃದ್ಧಿ ನಿಗಮದಲ್ಲಿ. ಒಂದು, ಜಮೀನುಗಳನ್ನು ಕೊಡಿಸ್ತಕ್ಕಂಥದ್ದು. ಎರಡನೇದು, ಜಮೀನಿದ್ದವ್ರಿಗೆ ಬೋರು ಹಾಕಿ ಮೋಟ್ರನ್ನ ಕೊಡ್ತಕ್ಕಂಥದ್ದು. ಮೂರನೇದು, ಯುವಕರಿಗೆ ಸಾರಥಿ ಯೋಜನೆಯಲ್ಲಿ ಕಾರ್ಗಳನ್ನು, ವೆಹಿಕಲ್ಗಳನ್ನು ಕೊಡ್ತಕ್ಕಂಥದ್ದು. ನಾಲ್ಕನೇದು, ಮಹಿಳಾ ಸಂಘಗಳು, ಈ ಜನಾಂಗದ ಮಹಿಳಾ ಸಂಘಗಳಿಗೆ ಎರಡೂವರೆ ಲಕ್ಷ ರೂಪಾಯಿ ಸಹಾಯಧನ ಕೊಡ್ತಕ್ಕಂಥದ್ದು. ಈ ಥರದ ಸ್ಕೀಮ್ಸ್ಗಳನ್ನು ನಾವು ಸರ್ಕಾರ ನಮಗೆ ಮಾಡಲಿಕ್ಕೆ ಹೇಳಿದೆ, ಇದನ್ನು ಮಾಡಿದ್ದೀವಿ. ಈ ವರ್ಷ ನಮಗೊಂದು ತೊಂಬತ್ತೈದು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ನಮಗೆ ನಾನು ಬಂದಾಗಿಂದ ಈ ಹಿಂದಿಂದನೂ ಕೂಡ ಒಂದು ಲಕ್ಷದ ನಲವತ್ತೇಳು ಸಾವಿರ ಅಪ್ಲಿಕೇಶನ್ಸ್ಗಳು ಬಂದಿದ್ದಾವೆ ರಾಜ್ಯಾದ್ಯಂತ. ನಮ್ಮ ನಿಗಮಕ್ಕೆ ಸರಿಸುಮಾರು ಸಾವಿರದ ಮುನ್ನೂರೈವತ್ತು ಕೋಟಿ ರೂಪಾಯಿ ಬೇಕಾಗ್ತದೆ ಈ ಅಪ್ಲಿಕೇಶನ್ಗಳನ್ನು ಫುಲ್ಫಿಲ್ ಮಾಡಲಿಕ್ಕೆ. ಜನಾಂಗದ ಮಂತ್ರಿಗಳು, ಜನಾಂಗದ ಎಮ್ ಎಲ್ ಎಗಳನ್ನು ಒಂದು ಸಭೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳ ಮತ್ತು social minister, social welfare minister ಗಮನಕ್ಕೆ ಲಿಖಿತವಾಗಿ ನಾನು ಕೊಟ್ಟಿದ್ದೀನಿ. ನಮಗೆ ಬಂದಿರತಕ್ಕಂಥ ಅಪ್ಲಿಕೇಶನ್ಸ್ಗಳಲ್ಲಿ ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಬೇಕಾಗ್ತದೆ, ಮುಂದಿನ ವರ್ಷ ನಮಗೆ ಅದನ್ನು ಪ್ರೊವೈಡ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಅಷ್ಟೊಂದು ಅಮೌಂಟ್ ಕೊಡಲಿಕ್ಕಾಗದೇ ಹೋದರೂ ಕೂಡ ಸ್ವಲ್ಪ ಹೆಚ್ಚಿಗೆ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಜಮೀನು ಪರ್ಚೇಸ್ ಮಾಡಿ ಕೊಡ್ತಕ್ಕಂತಹ ಅರ್ಜಿಗಳು ಕರ್ನಾಟಕ ರಾಜ್ಯದಲ್ಲಿ ಈ ಭಾಗದಲ್ಲಿ ಬೆಳಗಾಮು, ಬಾಗಲಕೋಟೆ, ಬಿಜಾಪುರ, ಗುಲ್ಬರ್ಗ, ಬೀದರ್ ಈ ಭಾಗದಲ್ಲಿ ಅತಿ ಹೆಚ್ಚಿನ ಅರ್ಜಿಗಳು ಬಂದಿದ್ದಾವೆ. ಈ ಭಾಗಕ್ಕೆ ನನಗೆ ಒಂದು ನೂರು ಕೋಟಿ ರೂಪಾಯಿ ಮೇಲ್ ಬೇಕಾಗ್ತದೆ. ಅದನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೀವಿ. ನೋಡೋಣ, ಮಾನ್ಯ ಮುಖ್ಯಮಂತ್ರಿಗಳು ಈ ವರ್ಷ ಹೆಚ್ಚಿನ ಅನುದಾನ ಕೊಟ್ಟರೆ ಈ ಜನಗಳಿಗೆ ಜಮೀನು ಕೊಡಿಸ್ತಕ್ಕಂಥದ್ದು, ಬೋರ್ ಹಾಕಿ ಕೊಡ್ತಕ್ಕಂಥದ್ದು, ಯುವಕರಿಗೆ ಸಾರಥಿ ಯೋಜನೆಯಲ್ಲಿ ಕಾರ್ಗಳು ಕೊಡ್ತಕ್ಕಂಥದ್ದು, ಮಹಿಳಾ ಸಂಘಟನೆಗಳಿಗೆ ಸಹಾಯಧನ ಕೊಡ್ತಕ್ಕಂಥ ಇಂಥ ಸ್ಕೀಮ್ಗಳನ್ನು ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು ಅಂತಂದು ನನ್ನ ಉದ್ದೇಶ ಇದೆ.